ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಜಗಜ್ಯೋತಿ ಬಸವೇಶ್ವರ್ಜಿಯವರ ಸಾಮಾಜಿಕ ಕ್ರಾಂತಿ ನಡೆಯುವಂತಹ ಸಂದರ್ಭದಲ್ಲಿ ಮಡಿವಾಳ ಸಮಾಜದ ಯಾರನ್ನ ವೀರ ಗಣಾಚಾರಿ ಅಂತ ಕರೀತಾರೆ ಅಂದ್ರೆ ಆ ಸಾಮ್ರಾಜ್ಯಕ್ಕೆ ರಕ್ಷಣೆ ಕೊಡುವಂತ ಒಂದು ಕೆಲಸವನ್ನ ಇವತ್ತು ಮಡಿವಾಳ ಮಾಚಿದೇವರು ಮಾಡಿದ್ರು ಇಡೀ ಶರಣ ಸಂಕುಲಕ್ಕೂ ಕೂಡ ರಕ್ಷಣೆ ಕೊಟ್ಟು ವೈಚಾರಿಕವಾಗಿ ಸನಾತನಕ್ಕೆ ಮುಂದುವರಿಸುವಂತ ಕೆಲಸವನ್ನ ಇವತ್ತು ಮಡಿವಾಳ ಮಾಚಿದೇವರು ಮಾಡಿದ್ರು ವಚನಗಳ ರಕ್ಷಣೆಯನ್ನ ಮಾಡಿದ್ರು ಇವತ್ತು ಅವರು ವಚನಗಳನ್ನ ರಕ್ಷಣೆ ಮಾಡಿದಾರಂತೇಳಿ ನಮಗೂ ಬಸವಣ್ಣವರ ಕಾಲದ ಸಾಹಿತ್ಯ ನಮಗೂ ಕೂಡ ಸಿಗ್ತದೆ ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ಜನ್ಮ ಉತ್ಸವದ ಸಂದರ್ಭದಲ್ಲಿ ನಾನು ಮಡಿವಾಳ ಸಮಾಜಕ್ಕೆ ಹಾಗೂ ಸಮಸ್ತ ಜನತೆಗೆ ಜನ್ಮೋತ್ಸವದ ಮಡಿವಾಳ ಮಾಚಿದೇವರ ಜನ್ಮೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಾನು ಕೋರ್ತೇನೆ ಮಡಿವಾಳ ಮಾಚು ತಂದೆಗೆ ಸದಸ್ಯ ಮಡಿವಾಳ ಮಾಚದೇವರ ಜಯಂತಿ ಉತ್ಸವವನ್ನು ಹಮ್ಮಿಕೊಂಡು ಇವತ್ತ ಡಿ ಸಿ ಆಫೀಸ್ ಇಂದ ವರ್ತದಲ್ಲಿ ಇವತ್ತ ಆಫೀಸ್ ಅಲ್ಲಿ ಪೂಜಾ ಮಾಡಿಕೊಂಡು ನಾಲ್ಕು ಸುಮಾರು ಬಸವರು ಸರ್ಕಲ್ ಅಲ್ಲಿ ಕುಣಿತ ಗೊಪ್ಪಳ ಎಲ್ಲ ನಮ್ಮ ಮಡಿವಾಳ ಸಮಾಜದವರು ಬಂದಿದ್ದಾರೆ ಹಾಗೂ ನಮ್ಮ ಪ್ರಧಾನ ಗೌರವಾಧ್ಯಕ್ಷ ಬಾಬುರಾವ್ ಮಡಿವಾಳ ಕೂಡ ಇದ್ದಾರೆ ಹಾಗೂ ಜಿಲ್ಲಾ ಮಡಿವಾಳ ಸಂಘದ ಸುಭಾಷ್ ಮೆಡವರಿದ್ದಾರೆ ಹಾಗೂ ಅಶೋಕ್ ತಲಂಗಿ ಅವರಿದ್ದಾರೆ ಹಾಗೂ ಎಲ್ಲ ನಮ್ಮ ಮಡಿವಾಳ ಸಮಾಜದ ಅಕ್ಕ ತಂಗಿಯ ಅಣ್ಣ ತಮ್ಮಂದ ಎಲ್ಲರೂ ಇದ್ದಾರೆ ಹಾಗಾಗಿ ಎಲ್ಲ ಪ್ರೀತಿ ಬಾಂಧವರ್ಲಿಂದ ಒಳ್ಳೆ ರೀತಿಯಿಂದ ಜಯಂತಿ ಉತ್ಸವ ಮಾಡ್ತಾ ಇದ್ದೇವೆ ಎಲ್ಲರಿಗೂ ಮಡಿವಾಳ ಮಾಚದೇವ ಶುಭಾಶಯಗಳನ್ನು ಜಯಂತಿ ಉತ್ಸವ ಶುಭಾಶಯಗಳನ್ನು ಹೇಳುತ್ತಾ ಕೇಪುರ ಕೂಡ ಅವರಿಗೂ ಕೂಡ ಧನ್ಯವಾದ ಹೇಳುತ್ತಾ ಇವತ್ತು ಮತ್ತೊಮ್ಮೆ ಜೈ ಮಡಿವೇವಾ ಇವತ್ತು ಮಡಿಯೋಳ ಮಾಚದೇವರಿಗೆ ಮಡಿವಾಳ ಮಾಚದೇವರಿಗೆ ವಿಶ್ವಗುರು ಬಸವರಿಗೆ ಮಡಿವಾಳ ಹನ್ನೆರಡ ಬೀದಗರಾಚಾರಿ ಮಡಿವಾಳ ಮಾಚದೇವರ ಜಯಂತಿ ಉತ್ಸವದ ನಿಮಿತ್ತ ಇವತ್ತು ಜಿಲ್ಲಾಡಳಿತ ಇಲಾಖೆಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಸಮಾಜದ ಎಲ್ಲ ನಮ್ಮ ಹಾಗೂ ಪೊಲೀಸರು ಮತ್ತು ನಾಯಕರು ಈ ಒಂದು ಜಯಂತಿ ಉತ್ಸವದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಪಡಿಸಲಾಗಿದೆ ಕರ್ನಾಟಕ ರಾಜ್ಯ ಸರ್ಕಾರದ ಇವತ್ತು ಮಲ್ವಾಳಿದೇವರ ಜಂಜೋತ್ಸವವನ್ನು ಆಚರಣೆ ಮಾಡಲಾಗ್ತದೆ ಇವತ್ತು ಈ ಜಯಂತಿನ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಆಚರಣೆ ಮಾಡಲು ಸರ್ಕಾರ ಅನುಮೋದನೆಯನ್ನು ಕೊಟ್ಟಿದೆ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ ಇವತ್ತು ಘನವತ್ತ ಸರ್ಕಾರ ನಮ್ಮ ಮಡಿವಾಳ ಸಮಾಜವನ್ನ ಯಾವುದೋ ಒಂದು ಮಾಡತಾ ಧೋರಣೆಯನ್ನು ತೋರ್ತಾ ಇದೆ ಕಾರಣ ಈ ಜಯಂತ್ಯೋತ್ಸವದ ಪ್ರಯುಕ್ತ ನಾನು ಬೀದರ್ ಜಿಲ್ಲಾ ಮಡಿವಾಳ ಸಂಘದ ವತಿಯಿಂದ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತೀನಿ ಸರ್ಕಾರ ಇಡೀ ನಮ್ಮ ರಾಷ್ಟ್ರದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಹದಿನೆಂಟು ರಾಜ್ಯಗಳಲ್ಲಿ ಏನಾಗಿದೆ ಅಂತಂದ್ರೆ ಎಸ್ಸಿ ಕ್ಯಾಟಗರಿಗೆ ನಮ್ಮ ಮಡಿವಾಳ ಸಮಾಜವನ್ನ ಸೇರಿದೆ ಆದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ತಾನು ಎಸ್ಸಿ ಕ್ಯಾಟಗರಿಗೆ ಸೇರಿಸಲು ತಮ್ಮ ಇದು ಒಂದು ಫೈನಲ್ ಪ್ರಪೋಸಲ್ ಅನ್ನ ಅಂತ ಇವತ್ತು ಮಡಿವಾಳ ಸಮಾಜದ ವತಿಯಿಂದ ನಾನು ಕೇಳ್ಕೊತಾ ಇದ್ದೀನಿ ಯಾಕಂತಂದ್ರೆ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ಇದನ್ನ ಸಿಗೆ ರಿಸರ್ವೇಷನ್ಗೆ ಅವರು ಮನ ಅನುಮೋದನೆ ಕೊಡ್ತಾರೆ ಅನುಮೋದನೆ ಕೊಡಬೇಕಾದ್ರೆ ರಾಜ್ಯ ಸರ್ಕಾರದಿಂದ ಅದನ್ನ ನಾವು ಮೂವ್ಮೆಂಟ್ ಮಾಡ್ಬೇಕಾಗುತ್ತೆ ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಇವತ್ತು ನಮ್ಮ ಸಮಾಜವನ್ನ ಮೂಲಗುಂಪು ಮಾಡದೆ ಮನತಾ ಧೋರಣೆಯನ್ನು ತೋರದೆ ನೇರವಾಗಿ ಘನವತ್ತ ಸರ್ಕಾರ ಮಡಿವಾಳ ಸಮಾಜದ ಕಡೆಗೆ ತನ್ನ ಗಮನವನ್ನು ಹರಿಸಿ ಮನವಿಯನ್ನ ಈ ಎಸ್ಸಿ ಕೆಟಗರಿಗೆ ಸೇರಿಸುವ ಒಂದು ಪ್ರಯತ್ನವನ್ನು ಮಾಡ್ಬೇಕಂತ ಹೇಳಿ ಇವತ್ತು ಬೀದರ್ ಜಿಲ್ಲಾ ಸಮಾಜದ ವತಿಯಿಂದ ನಾನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ ನನ್ನ ಹೆಸರು ಅಶೋಕ್ ತೆಲಂಗಿ ಬೀದರ್ ಜಿಲ್ಲಾ ಮಡಿವಾಳ ಸಮಾಜದ ಜಿಲ್ಲಾ ಉಪಾಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ ಧನ್ಯವಾದಗಳು ನನ್ನ ಹೆಸರು ಬಾಬುರಾವ್ ಮಡಿವಾಳ್ ಜಿಲ್ಲಾ ಗೌರವ ಗೌರವಾಧ್ಯಕ್ಷ ನಾನು ಬಾಬುರಾವ್ ಮಡಿವಾಳ್ ಜಿಲ್ಲಾ ಮಡಿವಾಳ ಸಂಘದ ಪ್ರಧಾನ ಗೌರವಾಧ್ಯಕ್ಷನಾಗಿತ್ತು ಇವತ್ತಿನ ದಿವಸ ಸರಕಾರದ ವತಿಯಿಂದ ಬಡಿವಾಳದ ಮಾಚಿದೇವರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಸರ್ಕಾರದ ವತಿಯಿಂದ ಹಾಗೂ ಸಮಾಜ ಬಾಂಧವರ ಜೊತೆಗೂಡಿ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ ಇದರಲ್ಲಿ ಸಮಾಜದ ಎಲ್ಲ ವರ್ಗದ ಬಾಂಧವರು ಒಕ್ಕೂಗೆ ಒಗ್ಗೂ ಒಗ್ಗೂಡಿ ಇದನ್ನು ಸಪೋರ್ಟ್ ಮಾಡಿ ಎಲ್ಲರೂ ಆಚರಣೆ ಮಾಡ್ತಾ ಇರ್ತೇವೆ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ನಾನು ಮಡಿವಾಳ ಬಾಂಧವರಿಗೆ ಸಮಸ್ತ ನಾಡಿನ ಬಾಂಧವರಿಗೆ ಈ ಶುಭ ಸಂದರ್ಭದಲ್ಲಿ ಶುಭವನ್ನು ಕೋರುತ್ತಾ ಜಯ ಜಯವನ್ನು ಆರಿಸುತ್ತೇನೆ ಮಡಿವಾಳ ಬಾಂಧವರಿಗೆ ವೀರಗಣಾಚಾರಿ ಮಡಿವಾದ ಮಾಚುದೇವರಿಗೆ ವೀರಗಣಾಚಾರಿ ಮಡಿವಾದ ಮಾಚುದೇವರಿಗೆ ವಚನ ರಕ್ಷಕ ಮಡಿವಾದ ಮಾಚು ತಂದದೆ ವಚನ ರಕ್ಷಕ ಮಡಿವಾದ ಮಾಚು